ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಮನೆ ಬಿಟ್ಟು ಪಾರಿಜಾತ ಶಾರದೆನ ಓಡಿಸಿರ್ತಾಳೆ. ಗಂಟು ಮೂಟೆ ಎಲ್ಲ ತಗೊಂಡು ಹೋಗು ಅಂತ ಬಿಸಾಕಿರ್ತಾಳೆ. ಅದನ್ನೆಲ್ಲ ತಗೊಂಡು ಕಣ್ಣೀರು ಹಾಕೊಂಡು ಶಾರದಾ ಮತ್ತು ದೀಪು ಪುಟ್ಟ ಇಬ್ಬರು ಸಹ ಹೊರಗಡೆ ಹೋಗ್ತಾ ಇರ್ತಾರೆ. ಆವಾಗ ದೀಪು ಪುಟ್ಟ ಕೇಳ್ತಾಳೆ, ಅಲ್ಲ ಅಮ್ಮ, ನಾವು ಈ ಥರ ಬಂದ್ವಲ್ಲ ಮನೆಗೆ, ಅಮ್ಮಮ್ಮ ತಾತ ಎಲ್ಲ ಬಂದು ಕೇಳ್ತಾರೆ ಎಲ್ಲೋದ್ರು ಅಂತ, ಹೇಳ್ದಲೇ ಬಂದಿದ್ದೀವಲ್ಲಮ್ಮ ಅಂದಾಗ, ಹೌದು ಪುಟ್ಟ ಹೇಳಿ ಬರಬೇಕಿತ್ತು, ಆದರೆ ಏನು ಮಾಡೋದು, ಎಷ್ಟು ದಿನ ಅಂತ ನಾವು ಇಲ್ಲೇ ಇರೋಕ್ಕಾಗುತ್ತೆ, ಬಾ ಪುಟ್ಟ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಆವಾಗ ಅಮ್ಮ ಪಾರಿಜಾತ ಅಜ್ಜಿಗೆ ನಮ್ಮನ್ನು ಕಂಡ್ರೆ ಯಾಕಮ್ಮ ಇಷ್ಟು ಕೋಪ ಅಂತ ದೀಪು ಕೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಸುಮಿತ್ರಾ ಮತ್ತು ವಿಮಲಾ ಇಬ್ಬರು ಸಹ ದೇವಸ್ಥಾನಕ್ಕೆ ಹೋಗಿ ಮನೆ ಒಳಗಡೆ ಬರ್ತಿದ್ದನ್ನು ಜಲಜ ನೋಡಿ ಹೇಳಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಶಾರದಾ ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ಹೇಳಕ್ಕೆ ಅಂತ ಹೋಗ್ಬೇಕಾದ್ರೆ ಅವಳನ್ನ ಕೈ ಹಿಡಿದು ಪಾರಿಜಾತ ಎಳ್ಕೊಂಡು, ನೀನು ಸುಮ್ಮನೆ ಇರಬೇಕು, ನೀನು ಎಷ್ಟಿದೆ ನಿನ್ನ ಕೆಲಸ ಅಷ್ಟು ಮಾತ್ರ ನೋಡ್ಕೊ ಅಂತ ವಾರ್ನ್ ಮಾಡ್ತಾ ಇರ್ತಾಳೆ. ಈ ಕಡೆ ಸುಮಿತ್ರಾ ಮತ್ತು ವಿಮಲಾ ಇಬ್ಬರು ಸಹ ಒಳಗಡೆ ಬಂದ ತಕ್ಷಣ ಪಾರಿಜಾತ ಅವ್ರನ್ನ ನೋಡಿಬಿಟ್ಟು, ದೇವ್ರ ದರ್ಶನ ಎಲ್ಲ ಚೆನ್ನಾಗಿ ಆಯ್ತಮ್ಮ ಅಂತ ಕೇಳ್ತಾ ಇರ್ತಾಳೆ. ಹ್ಞೂ ಅತ್ತೆ, ಎಲ್ಲ ಚೆನ್ನಾಗಾಯ್ತು ಅಂತ ವಿಮಲಾ ಖುಷಿಯಿಂದ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮುರಳಿನೂ ಸಹ ಬರ್ತಾನೆ. ಆವಾಗ ದೇವ್ರ ದರ್ಶನ ಆಯಿತಾ ವಿಮಲಾ, ಖುಷಿ ಆಯ್ತಾ ನಿನಗೆ ಅಂದಾಗ, ಊರಿ ತುಂಬ ಖುಷಿ ಆಯಿತು, ತುಂಬ ದಿನದಿಂದ ಹೋಗಬೇಕು ಅಂತ ಅಂದ್ಕೊಂಡೆ, ಆದರೆ ಇವತ್ತು ಹೋದೆ ಅಂತ ವಿಮಲಾ ಹೇಳ್ತಾ ಇರ್ತಾಳೆ. ಆವಾಗ ಸುಮಿತ್ರಾ ನಗಾಡ್ಕೊಂಡು, ಅಣ್ಣ ನನ್ನ ಜೊತೆ ಬರೋಕ್ಕಿನ್ನ ನಿನ್ನ ಜೊತೆ ಬಂದಿದ್ದರೆ ವಿಮಲಾ ಇನ್ನೂ ಹೆಚ್ಚಾಗಿ ಖುಷಿ ಪಡ್ತಿದ್ಲು ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪ್ರಸಾದ ತಗೊಳ್ಳಿ ಅಂತ ಸುಮಿತ್ರಾ ಎಲ್ಲರಿಗೂ ಸಹ ಪ್ರಸಾದ ಕೊಡ್ತಾ ಇರ್ತಾಳೆ. ಆಮೇಲೆ ದೀಪು ಪುಟ್ಟನ ಕೂಗ್ತಾ ಇರ್ತಾಳೆ, ಅಮ್ಮಮ್ಮ ಎಲ್ಲಿದೆಯಾ, ಬೇಗ ಬಾ, ನಿನಗೆ ಪ್ರಸಾದ ಕೊಡ್ತೀನಿ ಅಂತ ಎಷ್ಟು ಕೂಗಿದ್ರೂ ಸಹ ದೀಪು ಪುಟ್ಟ ಬರ್ತಾ ಇರಲ್ಲ. ಆವಾಗ ವಿಮಲನ ಹತ್ರ ಹೇಳ್ತಾ ಇರ್ತಾಳೆ, ಪಾಪ ನಮ್ಮ ಅಮ್ಮಮ್ಮ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳ್ತಾ ಇದ್ಲು, ಆದರೂ ಸಹ ಬಿಟ್ಟೋಗ್ಬಿಟ್ಟೆ, ಬೇಗ ಅವಳಿಗೆ ಪ್ರಸಾದ ಕೊಡಬೇಕು ಅಂತ. ಮತ್ತು ಶಾರದಾ ಬಾ ಬಾ ಅಂತ ಕೂಗ್ತಾ ಇರ್ತಾಳೆ, ಯಾರೂ ಬರೋದೇ ಇಲ್ಲ. ಆಮೇಲೆ ಜಲಜ ಬಾಯ್ಲಿ ಅಂತ ಕರೆದ್ಬಿಟ್ಟು ಜಲಜನ ಶಾರದಾ ಎಲ್ಲಿ ಔಟ್ ಹೌಸ್ಗೆ ಹೋಗಿದ್ದಾಳ ಅಥವಾ ಕಿಚನಲ್ಲಿದ್ದಾಳ ಎಲ್ಲಿದ್ದಾಳ ಅಂತ ಕೇಳಿದಾಗ ಜಲಜ ಒಂದು ಕ್ಷಣ ಪಾರಿಜಾತ ಮುಖನ ನೋಡ್ತಾ ಇರ್ತಾಳೆ. ಪಾರಿಜಾತ ಏನು ಹೇಳ್ಬೇಡ ಅಂತ ಕಣ್ಸನ್ನೇ ಮಾಡ್ತಾ ಇರ್ತಾಳೆ. ಆವಾಗ ಜಲಜ ನನಗೆ ಗೊತ್ತಿಲ್ಲ ಅಮ್ಮವ್ರೆ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ತಾಳೆ. ಆವಾಗ ಎಲ್ಲೋದ್ಲು ಇನ್ನೂ ಕಾಣ್ತಾ ಇಲ್ವಲ್ಲ ಅಂದ್ಬಿಟ್ಟು ವಿಮಲಾ ಫೋನ್ ಕೊಡು ಅಂದ್ಬಿಟ್ಟು ಫೋನ್ ಮಾಡ್ತಾಳೆ. ಫೋನು ವೈಕುಂಠ ತೊಗೊಂಡಿರ್ತಾನೆ, ಅಲ್ಲೇ ರಿಂಗ್ ಆಗ್ತಾ ಇರುತ್ತೆ. ಆವಾಗ ಹಾಗೆ ವೈಕುಂಠ ಸೈಲೆಂಟಾಗಿ ಮುಂದೆ ಬಂದುಬಿಟ್ಟು, ಅವಳು ಹೆಂಗಿದ್ರು ಮನೆ ಬಿಟ್ಟು ಹೋದ್ಲು, ಇದನ್ನು ಮಾರಿದರೆ 500 ರೂಪಾಯಿ ರೊಕ್ಕನಾದರೂ ಸಿಕ್ತಿತ್ತು ಅಂತ ಕದ್ದಿಟ್ಕೊಂಡೆ, ಆದರೆ ಇವಾಗ ರಿಂಗ್ ಬೇರೆ ಆಗ್ತಾಯಿದೆ, ನಾನೊಬ್ಬ ದಡ್ಡ, ಸ್ವಿಚ್ ಆಫ್ ಬೇರೆ ಮಾಡಿರಲಿಲ್ಲ, ಏನಾದರೂ ಅವ್ವರಿಗೆ ಗೊತ್ತಾಗಿದ್ದರೆ ನನ್ನ ಸಿಗದು ತೋರಣ ಕಟ್ಟಿ ತಿಥಿ ಮಾಡ್ತಾಯಿದ್ರು ಇಷ್ಟೊತ್ತಿಗೆ ಅಂತ ಅಂದ್ಕೊಂಡು ಸ್ವಿಚ್ ಆಫ್ ಮಾಡಿಬಿಡ್ತಾನೆ. ಈ ಕಡೆ ಸುಮಿತ್ರಾ ಫುಲ್ಲು ಟೆನ್ಷನ್ ತೊಗೊಬಿಟ್ಟು, ಏನಾಯಿತು, ಯಾಕೆ ಫೋನ್ ಒಂದೇ ಒಂದು ಸಲ ರಿಂಗ್ ಆಯಿತು, ಕಟ್ಟಾಯ್ತಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ವಿಮಲಾ ಟೆನ್ಷನ್ ತಗೋಬೇಡ, ಫೋನ್ ಇಲ್ಲೇ ಇಟ್ಟು ಎಲ್ಲ ಔಟ್ ಹೌಸ್ಗೆ ಹೋಗಿದ್ದಾಳೆ ಆಯಿತಾ, ಬರ್ತಾಳೆ ಅಂದಾಗ ಹಾಂ ಹಾಂ ಹೌದು ಬರ್ಬೋದು, ನಾನು ಯಾಕೆ ಇಷ್ಟೊಂದು ಥರ ಟೆನ್ಷನ್ ತಗೋತಿದ್ದೀನಿ ಅಂದ್ಬಿಟ್ಟು ಹಾಗೆ ಸುಮ್ಮನಾಗ್ಬಿಡ್ತಾಳೆ ಸುಮಿತ್ರಾ. ಆಮೇಲೆ ವಿಮಲಾ ಕೇಳ್ತಾಳೆ, ಅಲ್ಲ ಎಂಗೇಜ್ಮೆಂಟಿಗೆ ಜ್ಯುವೆಲರಿ ಸೆಲೆಕ್ಟ್ ಮಾಡಿದ್ದೀನಿ ಅಂತ ಹೇಳ್ದಲ್ಲ ತೋರಿಸು ಅಂದಾಗ.
ಅಯ್ಯೋ ನಾನು ಮರ್ತೇ ಬಿಟ್ಟೆ, ಆಯ್ತು ಇರು ತಗೊಬರ್ತೀನಿ ಅಂತ ಸುಮಿತ್ರ ಒಳಗಡೆ ಹೋಗ್ತಾಳೆ. ಈ ಕಡೆ ದೀಪು ಪುಟ್ಟನೇ ಎತ್ಕೊಂಡು ಶಾರದಾ ಹೋಗ್ತಾ ಇರ್ತಾಳೆ. ಅವಾಗ ದೀಪು ಪುಟ್ಟ, ಅಮ್ಮ ನನ್ನನ್ನು ನಂಬ್ತೀಯ ಅಲ್ವೇನಮ್ಮ ಅಂದಾಗ, ಹೌದು ಕಂದ ನಾನು ನಿನ್ನನ್ನು ನಂಬ್ತೀನಿ ಅಂದಾಗ, ಅಮ್ಮ ನನ್ನನ್ನು ಕೆಳಗಡೆ ಇಳಿಸಮ್ಮ ನಾನು ನಡಿತೀನಿ ಅಂತ ಅಂದಾಗ ಕೆಳಗಡೆ ಇಳಿಸಿ ಅದನ್ನು ಬಟ್ಟೆ ಗಂಟೆನ ಹಾಕ್ಬಿಟ್ಟು ಕೂರಿಸ್ತಾಳೆ. ಅಮ್ಮ ನೋಡಮ್ಮ, ನಾನು ನಿಜವಾಗ್ಲೂ ಫಿಶ್ ಟ್ಯಾಂಕ್ನ ಒಡೆದಾಕಿಲ್ಲ, ಅವರೇ ಒಡೆದಾಕ್ಬಿಟ್ಟು ನನ್ನನ್ನು ಈ ಥರ ಮಾಡಿದರು ಅಂದಾಗ, ಅದು ನನಗೆ ಗೊತ್ತಮ್ಮ ಅವರೇ ಮಾಡಿರೋದು ಅಂತ, ನೀನು ಬೇಜಾರು ಮಾಡ್ಕೋಬೇಡ, ನಿನ್ನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು, ನೀನು ಒಂದು ವೇಳೆ ತಪ್ಪು ಮಾಡಿದರೂ ನನ್ನ ಹತ್ರ ಬಂದು ಕ್ಷಮೆ ಕೇಳ್ತೀಯ ಅಂತ ಅಂದಾಗ, ಅಮ್ಮ ಪಾರಿಜಾತಮ್ಮ ಅಜ್ಜಿ ಇಷ್ಟು ಕೆಟ್ಟವ್ರು ಅಂತ ನನಗೆ ಗೊತ್ತಿರಲಿಲ್ಲ ಅಮ್ಮ ಅಂದಾಗ, ಅವ್ರು ಯಾಕೆ ಈ ಥರ ಮಾಡ್ತಾರೆ ಅಂತ ದೀಪು ಪುಟ್ಟ ಕೇಳ್ತಾ ಇರಬೇಕಾದ್ರೆ, ನೀನು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ ಆಯಿತಾ, ಅವ್ರಿಗೇನು ನೀನು ಅನ್ನಬಾರ್ದು ಆಯಿತಾ, ಅವ್ರು ಮಾಡೋ ಕೆಲಸದಲ್ಲಿ ಅವ್ರು ಒಳ್ಳೆಯವರು ಕೆಟ್ಟವರು ಅಂತ ಗೊತ್ತಾಗುತ್ತೆ, ಹಂಗಂತ ನಾವು ಸಹ ಕೆಟ್ಟದನ್ನು ಮಾಡಬಾರ್ದು, ಎಲ್ಲದಕ್ಕೂ ದೇವರಿದ್ದಾನೆ ಅಮ್ಮ, ಬಾ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ದೀಪು ಪುಟ್ಟ ನನಗೆ ತುಂಬ ಹಸಿವಾಗ್ತಿದೆ ಅಮ್ಮ ಅಂತ ಕೇಳ್ತಾ ಇರ್ತಾಳೆ. ಆವಾಗ ಅಯ್ಯೋ ಮರ್ತೆ ಪುಟ್ಟ, ನಾನು ಈ ಟೆನ್ಷನಲ್ಲಿ ಎಲ್ಲಾದರೂ ಊಟ ಕೊಡಿಸ್ತೀನಿ ಬಾ ಪುಟ್ಟ, ಬೇಗ ಬೇಗ ಹೋಗೋಣ ಅಂತ ಹೇಳ್ತಾ ಇರ್ತಾಳೆ. ನಾವು ಎಲ್ಲಿಗೆ ಹೋಗೋದಮ್ಮ, ಯಾವ ಊರಿಗೆ ಹೋಗೋದಮ್ಮ ಅನ್ಬೇಕಾದ್ರೆ ಆ ದೇವರು ಎಲ್ಲಿ ದಾರಿ ತೋರಿಸ್ತಾನೆ ಅಲ್ಲಿಗೆ ಹೋಗೋಣ, ಆದಷ್ಟು ಬೇಗ ಬಸ್ ಸ್ಟ್ಯಾಂಡ್ಗೆ ಹೋಗೋಣ ಬಾ ಪುಟ್ಟ ಅಂತ ಎತ್ಕೊಂಡು ಯೋಚನೆ ಮಾಡಿಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಜಲಜ ಬೇಜಾರು ಮಾಡಿಕೊಂಡು ಕಿಚನ್ ಹತ್ರ ಬಂದುಬಿಟ್ಟು, ಈ ಪಾರಿಜಾತ ಅಮ್ಮವ್ರಿಗೆ ಏನಾಯ್ತೆ, ಒಂಥರ ವಿಚಿತ್ರವಾಗಿ ಆಡ್ತಾರಲ್ಲ, ಆ ಪಾಪ ಫಿಶ್ ಟ್ಯಾಂಕ್ ಹೊಡೆದಾಕಿದ್ದಾಳೆ ಅಂತ ದೀಪು ಪುಟ್ಟಗೆ ತುಂಬ ಹೊಡೆದ್ಬಿಟ್ಟು ಶಾರದಕ್ಕನೂ ಅವಳನ್ನು ಹೊರಗಡೆ ಹಾಕಿದ್ರಲ್ಲ, ಈ ವಿಷಯನ ನಾನು ಯಾರಿಗಾದ್ರೂ ಹೇಳೋಣ ಅಂತ ಅಂದರೆ ಬಿಡೋದೇ ಇಲ್ಲ, ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಸಿದ್ಧಾರ್ಥ್ ನೆನಪಾಗ್ತಾನೆ. ಆವಾಗ ಸಿದ್ಧಾರ್ಥ್ ಸರ್ಗೆ ನಾನು ಹೇಳಿದರೆ ಏನಾದರೂ ಒಂದು ಮಾಡ್ತಾರೆ ಅಂದ್ಬಿಟ್ಟು ಸಿದ್ದುಗೆ ಕಾಲ್ ಮಾಡ್ತಾ ಇರ್ತಾಳೆ. ಈ ಕಡೆ ಸಿದ್ದು ಆಫೀಸ್ನಲ್ಲಿ ಫೈಲ್ನೆಲ್ಲನೂ ಸಹ ದಶರಥಗೆ ತೋರಿಸ್ತಾ ಇರ್ತಾನೆ. ಆವಾಗ ದಶರಥ, ನೀನು ಒಪ್ಪಿದರೆ ಸಾಕು, ನೀನು ನೋಡಿದರೆ ಸಾಕು, ನಂದೇನು ಅವಶ್ಯಕತೆ ಇಲ್ಲ ಅಂತ ಮಾತಾಡ್ತಾ ಇರಬೇಕಾದ್ರೆ ಸಿದ್ದುಗೆ ಫೋನ್ ರಿಂಗ್ ಆಗ್ತಾ ಇರುತ್ತೆ. ಆವಾಗ ಮಾತಾಡ್ತಾನೆ, ಹೇಳು ಜಲಜ ಏನಾಯಿತು ಅಂದಾಗ, ಈ ಥರ ಮನೆ ಬಿಟ್ಟು ಪಾರಿಜಾತ ಮೇಡಮ್ ಅವರು ಈ ಥರ ದೀಪು ಪುಟ್ಟಗೆ ಫಿಶ್ ಟ್ಯಾಂಕ್ ಹೊಡೆದಾಕಿದ್ಯಾ ಅಂತ ಹೊಡೆದ್ಬಿಟ್ಟು ಶಾರದಕ್ಕನು ದೀಪನು ಮನೆ ಬಿಟ್ಟು ಕಳಿಸಿದ್ರು ಅಂತ ಹೇಳಿದಾಗ, ಏನು ಹೇಳ್ತಾ ಇದೆಯಾ ಅಂದಾಗ ಕರೆಕ್ಟಾಗಿ ಹೇಳು ಅಂದಾಗ ನಡೆದಿದ್ದೆಲ್ಲ ವಿಷಯ ಸಿದ್ದು ಹತ್ರ ಜಲಜ ಹೇಳ್ತಾ ಇರ್ತಾಳೆ, ಈ ಥರ ಫಿಶ್ ಟ್ಯಾಂಕ್ ಹೊಡೆದಾಕಿದ್ದಕ್ಕೋಸ್ಕರ ದೀಪುಗೆ ಸಿಕ್ಕಾಬಟ್ಟೆ ಹೊಡೆದ್ಬಿಟ್ಟು ಮನೆ ಬಿಟ್ಟು ಶಾರದಾನು ದೀಪನು ಕಳಿಸ್ಬಿಟ್ರು ಪಾರಿಜಾತ ಮೇಡಮ್ ಅಂತ ಹೇಳಿದಾಗ ಶಾಕ್ ಆಗಿ ಹಾಗೆ ಸಿದ್ಧಾರ್ಥ್ ನಿಂತ್ಕೊಬಿಡ್ತಾನೆ. ಆವಾಗ ದಶರಥ ಏನಾಯಿತು, ಯಾಕೆ ಏನಾಯಿತು ಸಿದ್ದು ಅಂದಾಗ, ಈ ಅಜ್ಜಿಗೆ ಏನಾಗಿದೆ, ಈ ಥರ ಮಾಡಿದಾರಲ್ಲ, ಶಾರದಾನ ಮನೆ ಬಿಟ್ಟು ಓಡಿಸಿದಾರಲ್ಲ, ಪಾಪ ಇಷ್ಟೊತ್ತಿನಲ್ಲಿ ಎಲ್ಲೋದ್ರು ಅಂತ ಟೆನ್ಷನ್ ಆಗ್ತಿದೆ ಮಾವ ಅಂದಾಗ, ಅಯ್ಯೋ ಈ ವಿಷಯ ಹಾಗಾದರೆ ಸುಮಿತ್ರಿಗೂ ಗೊತ್ತಿಲ್ಲ ಅಂತ ಅನಿಸುತ್ತೆ, ಆಯಿತು ಆದಷ್ಟು ಬೇಗ ಹೋಗೋಣ ಅಂದಾಗ, ನೀವು ಟೆನ್ಷನ್ ತಗೋಬೇಡಿ ನಾನು ಹೋಗಿ ಹುಡುಕ್ತೀನಿ ಅಂತ ಹೇಳ್ತಾ ಇರ್ತಾನೆ. ನೀನು ಫೋನ್ ಮಾಡಿ ಒಳ್ಳೆ ಕೆಲಸ ಮಾಡಿದೆ ಜಲಜ, ನೀನು ಮನೆಯವ್ರಿಗೆಲ್ಲ ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳು ಅಂದ್ಬಿಟ್ಟು ಫೋನ್ ಕಟ್ ಮಾಡ್ತಾ ಇರ್ತಾನೆ. ಈ ಕಡೆ ಜ್ಯೋತಿಕಾಗೆ ತುಂಬ ಖುಷಿ ಆಗ್ತಿರುತ್ತೆ ಶಾರದಾ ಮನೆ ಬಿಟ್ಟು ಹೋದ್ಲಲ್ಲ ಅಂತ. ಏನಕ್ಕೆ ಟೆನ್ಷನ್ ಮಾಡ್ಕೋತಿದ್ದೀರಾ, ಹೋದ್ರೆ ಹೋಗ್ತಾಳೆ ಬಿಡಿ, ಅವಳೇನು ಚಿಕ್ಕ ಪಾಪನ, ಯಾವಾಗಲೂ ಸಹ ಮನೆ ಬಿಟ್ಟು ಹೋಗ್ತಾಳೆ, ನೀವು ಹೋಗಿ ಕರ್ಕೊಬರ್ತೀರಾ, ಯಾವಾಗಲೂ ಇದೇ ಆಯಿತು, ನಿಮ್ಮ ಟೈಮೆಲ್ಲ ಯಾಕೆ ವೇಸ್ಟ್ ಮಾಡ್ಕೋತಾ ಇರ್ತೀರಲ್ಲ ನೀವು, ಆಫೀಸಲ್ಲಿ ಬೇರೆ ತುಂಬ ಕೆಲಸ ಇದೆ, ಹೋಗ್ಲಿ ಬಿಡಿ, ಅವಳಿಗೂ ಒಂದು ಊರು ಅಂತ ಇದೆಯಲ್ಲ ಅಂತ ಜ್ಯೋತಿಕಾ ಹೇಳ್ತಾ ಇರಬೇಕಾದ್ರೆ ಹಾಗೆ ಆಶ್ಚರ್ಯವಾಗಿ ದಶರಥ ನೋಡ್ತಾ ಇರ್ತಾನೆ. ಆವಾಗ ಸಿದ್ಧಾರ್ಥು, ನನಗೆ ತುಂಬ ಟೈಮ್ ಆಗಿದೆ, ನನಗೆ ಈ ಆಫೀಸ್ಗಿನ್ನ ಮನುಷ್ಯತ್ವ ಇಂಪಾರ್ಟೆಂಟು, ನಾನು ಕರ್ಕೊಬರ್ತೀನಿ, ನೀವು ಟೆನ್ಷನ್ ಮಾಡ್ಕೋಬೇಡಿ ಬಾವ, ನೀವು ಹೋಗಿ ಅಲ್ಲೆಲ್ಲಾದರೂ ಸಿಕ್ಕಿದ್ರೆ ನನಗೂ ಕಾಲ್ ಮಾಡಿ ಅಂದ್ಬಿಟ್ಟು ಹೋಗ್ತಾ ಇರ್ತಾನೆ. ಈ ಕಡೆ ದಶರಥ ಜ್ಯೋತಿಕಾಗೆ ಹೇಳ್ತಾ ಇರ್ತಾನೆ, ಏನು ಜೋ ನೀನು ಈ ಥರ ಮಾತಾಡ್ತಾ ಇದೆಯಲ್ಲ, ಹೋದ್ರೆ ಹೋಗ್ತಾಳೆ ಬಿಡು ಅಂತ ಹೇಳ್ತಿದೆಯಲ್ಲ, ಅದು ಹೋಗೋಕ್ಕೆ ವಸ್ತು ಅಲ್ಲ ಆಯಿತಾ. ಶಾರದಾ ನಿಮ್ಮಮ್ಮನ ಪ್ರಾಣ ಉಳಿಸ್ದವಳು, ನನ್ನ ಪ್ರಾಣ ಉಳಿಸ್ದವಳು, ಅಷ್ಟು ಬೇಗ ಅವಳನ್ನ ನಾವು ಋಣ ತೀರ್ಸೋಕ್ಕಾಗಲ್ಲ, ಅವಳನ್ನ ಮರಿಬಾರ್ದು, ಈ ಥರ ಎಲ್ಲ ನೀನು ಹೇಳ್ಬಾರ್ದು, ಎಷ್ಟೇ ಖರ್ಚಾಗಲಿ ಏನೇ ಕಷ್ಟ ಆಗಲಿ ನಾನು ಅವಳನ್ನ ಹುಡ್ಕೊಂಡು ಬಂದೇ ಬರ್ತೀನಿ ಅಂತ ಕೋಪ ಮಾಡಿಕೊಂಡು ಹೋಗ್ತಾ ಇರ್ತಾನೆ. ಆವಾಗ ಜ್ಯೋತಿಕಾ, ಏನು ಈ ಥರ ಹೇಳ್ತಾ ಇದ್ದೀರಲ್ಲ, ಹಾಗಾದರೆ ನಾನೇನು ಅಲ್ವಾ, ಹಾಗಾದರೆ ಈ ಮನೆ ಮಗಳು ನಾನಲ್ಲ ಅಂತ ಗೊತ್ತಾದರೆ ಇನ್ಯಾವ ಥರ ಇರ್ಬೋದು, ನೋ, ಆ ಥರ ಎಲ್ಲ ಆಗೋಕ್ಕೆ ನಾನು ಬಿಡಬಾರ್ದು, ಆ ಶಾರದನೂ ಸಹ ಮನೆಗೆ ವಾಪಸ್ ಬರಬಾರ್ದು, ಆ ಥರ ಏನಾದರೂ ನಾನು ಮಾಡಲೇಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಶಾರದಾ ದೀಪು ಪುಟ್ಟಗೆ ಹಸಿವಾಗಿದೆ ಅಂತ ಅಂದಾಗ ಅಲ್ಲಿ ಇಡ್ಲಿ ಮಾರ್ತಾ ಇರ್ತಾರೆ, ಅಲ್ಲಿಗೆ ಹೋಗಿ ಕೇಳ್ತಾಳೆ. ಅವಾಗ ಅವರು ಖಾಲಿಯಾಗಿದೆ ಅಂತ ಹೇಳ್ತಾ ಇರಬೇಕಾದ್ರೆ, ಸರಿ ಪಾಪು ಬೇರೆ ಹೊಟ್ಟೆ ಹಸಿವು ಅಂತ ಹೇಳ್ತೀರಲ್ವ, ಮನೆಗೆ ತೊಗೊಂಡೋಗಿ ಇಟ್ಟಿದ್ವಿ, ಅದರಲ್ಲೇ ಎರಡು ಕೊಡ್ತೀನಿ, 50 ರೂಪಾಯಿ ಆಗುತ್ತೆ ಅಂತ ಹೇಳಿದಾಗ ಸರಿ ಅಮ್ಮ ಕೊಡ್ತೀನಿ ಅಂತ ಅಂದಾಗ ಇಡ್ಲಿ ಕೊಡ್ತಾ ಇರ್ತಾರೆ. ಇಡ್ಲಿನ ಹೊಟ್ಟೆ ತುಂಬ ತಿನ್ನು ದೀಪು ಪುಟ್ಟ, ನೀನು ಹೊಟ್ಟೆ ಹಸ್ತಿದೆ ಅಂತ ಅಂತ ಹೇಳ್ತಾ ಇರ್ತಾಳೆ. ಆವಾಗ ದೀಪು ಪುಟ್ಟ ಹೇಳ್ತಾಳೆ, ಸಿದ್ದು ಫ್ರೆಂಡಿಗೆ ಕಾಲ್ ಮಾಡೋಣ, ತುಂಬ ಟೆನ್ಷನ್ ಆಗಿ ಹುಡುಕ್ತಾ ಇರ್ತಾರೆ ಅಂದಾಗ, ಏನು ಬೇಡ ನನ್ನ ಹತ್ರ ನಂಬರ್ ಇಲ್ಲ ಅಂದಾಗ, ನನ್ನ ಬಾಯಲ್ಲಿ ನಂಬರ್ ಇದೆ ಅಮ್ಮ ಅಂತ ನಂಬರ್ ಹೇಳೋಕೆ ಹೋದಾಗ, ಈಗೆಲ್ಲ ತೊಂದರೆ ಕೊಡಬಾರ್ದು, ಸುಮ್ಮನೆ ತಿನ್ನು ಆಯಿತಾ ಅಂದ್ಬಿಟ್ಟು ತಿಂಡಿ ತಿನ್ನಿಸ್ತಾ ಇರ್ತಾಳೆ. ಇನ್ನೊಂದು ಕಡೆ ಮನೇಲಿ ಜಲಜ ಹೇಳೋಕ್ಕೆ ಎಷ್ಟೇ ಟ್ರೈ ಮಾಡ್ತಿದ್ರು ಸಹ ಪಾರಿಜಾತ ಬಿಡ್ತಾ ಇರಲ್ಲ. ಸುಮಿತ್ರ ಮಾತ್ರ ಜ್ಯುವೆಲರಿ ಎಲ್ಲನೂ ಸಹ ತೋರಿಸ್ತಾ ಇರ್ತಾಳೆ ವಿಮಲಗೆ, ಈ ನೆಕ್ಲೆಸ್ ಚೆನ್ನಾಗಿದೆ ಅಲ್ವಾ, ನಮ್ಮ ಜ್ಯೋತಿಕಾ ಸೆಲೆಕ್ಟ್ ಮಾಡಿದ್ದು ಅಂತ ಹೇಳ್ತಾ ಇರಬೇಕಾದ್ರೆ ಜ್ಯೋತಿಕಾಗೆ ಯಾವ ನೆಕ್ಲೆಸ್ ಹಾಕಿದ್ರೂ ಸಹ ತುಂಬ ಚೆನ್ನಾಗಿರುತ್ತೆ ಅಂತ ವಿಮಲ ಹೇಳ್ತಾ ಇರ್ತಾಳೆ. ಆವಾಗ ಸುಮಿತ್ರ ಹೇಳ್ತಾಳೆ, ಗೋಲ್ಡ್ ರೇಟ್ ಎಷ್ಟು ಜಾಸ್ತಿ ಆಗಿದೆ ಅಲ್ವಾ ಅಂದಾಗ, ನೀನು ಯಾಕೆ ಈ ಮನೆ ಸೊಸೆಯಾಗಿ ಟೆನ್ಷನ್ ತಗೋತೀಯ ಅಂತ ವಿಮಲ ಹೇಳ್ತಿರ್ಬೇಕಾದ್ರೆ ಸುಮಿತ್ರ ಹೇಳ್ತಾಳೆ, ನಮ್ಮ ಮನೆ ಎಷ್ಟೇ ದೊಡ್ಡದಾಗಿರಲಿ ಅಥವಾ ಗಂಡನ ಮನೆ ಎಷ್ಟೇ ದೊಡ್ಡದಾಗಿರಲಿ, ಆದರೂ ಸಹ ಹೆಣ್ಮಕ್ಳು ಇದೇ ವಿಚಾರ ಅಲ್ವಾ ಮಾತಾಡೋದು ಅಂತ ನಗಾಡ್ತಾ ಇರ್ತಾರೆ. ಆಗ ಜಲಜನ್ನ ಪಾರಿಜಾತ ಬೈತಾ ಇರ್ತಾಳೆ, ನಿನಗೆ ಸಂಬಳ ಕೊಡೋದು ನಮ್ಮ ಹಿಂದೆ ನಿಂತ್ಕೊಂಡೆಲ್ಲ ಕೇಳ್ಕೊಳ್ಳಿ ಅಂತ ಅಲ್ಲ, ಕೆಲಸ ಮಾಡೋಗು, ಮುಸ್ರೆ ತಿಕ್ಕೋಗು ಅಂತಾಳೆ. ಆಗ ಜಲಜ ಬೇಜಾರು ಮಾಡಿಕೊಂಡು ಕೆಲಸ ಮಾಡೋಕೆ ಹೋಗ್ತಾಳೆ. ಆಗ ದಶರಥ ಸುಮಿತ್ರಗೆ ಕಾಲ್ ಮಾಡ್ತಾನೆ. ಆವಾಗ ಸುಮಿತ್ರ ಮಾತಾಡ್ತಾ ಇರಬೇಕಾದ್ರೆ ದಶರಥ ಹೇಳ್ತಾನೆ, ನೀನು ಟೆನ್ಷನ್ ತಗೋಬೇಡ, ಬೇಜಾರು ಮಾಡ್ಕೋಬೇಡ, ಶಾರದನ ಎಲ್ಲೇ ಇದ್ದರೂ ಸಹ ನಾವು ಕರ್ಕೊಬರ್ತೀವಿ ಅಂತ ಹೇಳ್ತಾ ಇರಬೇಕಾದ್ರೆ ಅವಳಿಗೆ ಆಶ್ಚರ್ಯ ಆಗುತ್ತೆ. ಹಾಗೆ ಶಾಕ್ ಆಗಿಬಿಟ್ಟು ಏನು ಹೇಳ್ತಾ ಇದ್ದೀರಾ ಅಂದಾಗ, ಹೌದು ಈ ಥರ ಅತ್ತೆ ಈ ಥರ ಮಾಡಿದ್ರಂತೆ, ಅಮ್ಮ ಮನೆ ಬಿಟ್ಟು ಹೊರಗಡೆ ಕಳಿಸಿದ್ದಾರೆ ಶಾರದನು ದೀಪು ಪುಟ್ಟನ ಅಂದಾಗ ತುಂಬ ಕಣ್ಣೀರು ಹಾಕೊಂಡು ಫೋನ್ ಇಟ್ಕೊಂಡು ಜಲಜನ ಕರೀತಾಳೆ. ನಿಜ ಏನು ಅಂತ ಹೇಳು ನೀನು, ಅವ್ರ ಮುಖ ನೋಡಬೇಡ ಅಂದಾಗ ನಡೆದಿದ್ದ ವಿಷಯ ಎಲ್ಲನೂ ಸಹ ಜಲಜ ಹೇಳ್ತಾಳೆ. ಮನೆ ಬಿಟ್ಟು ಯಾವತ್ತೂ ಬರಬಾರ್ದು ಅಂತ ಈ ಥರ ಮನೆ ಆಚೆ ಹಾಕಿದ್ರು ಶಾರದನು ಮತ್ತು ದೀಪು ಪುಟ್ಟನು ಅಂತ ಹೇಳಿದಾಗ ಕಣ್ಣೀರು ಹಾಕ್ಕೊಂಡು ಬಂದುಬಿಟ್ಟು, ಯಾಕತ್ತೆ ನೀವು ಈ ಥರ ಮಾಡಿದ್ರಿ, ಇಷ್ಟು ಥರ ಚೀಪಾಗಿ ನೀವು ಬಿಹೇವ್ ಮಾಡ್ತೀರಾ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ, ನಾನೇನು ಮಾಡಲಿ, ನನ್ನ ಗೋಲ್ಡಿ ಲೈಫು ಚೆನ್ನಾಗಿರಬೇಕು ಅಂತ ಮಾಡಿದೆ, ಯಾವಾಗಲೂ ಸಹ ನೀವು ಅವಳಿಗೆ ಸಲಿಗೆ ಕೊಡ್ತಾಯಿದ್ರಿ, ನನಗದನ್ನು ಸಹಿಸೋಕ್ಕಾಗಲಿಲ್ಲ ಅಂತ ಪಾರಿಜಾತ ಹೇಳ್ತಾ ಇರ್ತಾಳೆ. ಆಗ ಸುಮಿತ್ರಾ ಹೇಳ್ತಾ ಇರ್ತಾಳೆ, ನಮ್ಮ ಪ್ರಾಣ ಉಳಿಸ್ದವಳು ಅಂತ ಹೇಳ್ತಾ ಇರಬೇಕಾದ್ರೆ ಅದನ್ನೇ ಎಷ್ಟು ಸಲ ಅಂತ ಹೇಳ್ತೀಯ, ಅದಕ್ಕೋಸ್ಕರ ಅವಳನ್ನ ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾಳೆ. ನನ್ನ ನಿರ್ಧಾರನ ನಾನು ಬದಲಾಯಿಸ್ಕೊಳ್ಳಲ್ಲ, ನಾನು ಯಾರ ಮೊಸಳೆ ಕಣ್ಣೀರನ್ನು ಸಹ ನಂಬಲ್ಲ, ನನ್ನ ಗೋಲ್ಡಿ ಲೈಫಿಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಕೋಪ ಮಾಡಿಕೊಂಡು ಪಾರಿಜಾತ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ಧಾರ್ಥ ಎಲ್ಲ ಕಡೆ ಸಹ ಹುಡ್ಕಾಡ್ತಾ ಇರ್ತಾನೆ. ಎಲ್ಲರಿಗೂ ಫೋಟೋನ ತೋರಿಸಿ ಇವರು ನೋಡಿದ್ರ ನೋಡಿದ್ರ ಅಂತ ಕೇಳ್ತಾ ಇರ್ತಾನೆ. ಆವಾಗ ಒಂದು ಕಡೆ ನಿಂತ್ಕೊಂಡು ತುಂಬ ಬೇಜಾರು ಮಾಡ್ಕೋತಾ ಇರ್ತಾನೆ. ಇಷ್ಟೊತ್ತಿನಲ್ಲಿ ದೀಪು ಪುಟ್ಟ ನೀನು ಎಲ್ಲೋದೆ, ಶಾರದವ್ರು ಯಾಕೆ ಈ ಥರ ಡಿಸಿಷನ್ ತೊಗೊಂಡ್ರು, ದೇವರೇ ಅವ್ರಿಗೇನೂ ಸಹ ತೊಂದರೆ ಆಗ್ದಲೇ ಇರಲಿ ಅಂತ ಕಾಪಾಡಪ್ಪ ಅಂತ ಬೇಡ್ತಾ ಇರ್ತಾನೆ. ಇನ್ನೊಂದು ಕಡೆ ಸುಮಿತ್ರಾ ತುಂಬ ಕಣ್ಣೀರು ಹಾಕ್ಕೊಂಡು ಅಳ್ತಾ ಇರ್ತಾಳೆ. ಎಲ್ಲೋಗಿರ್ಬೋದು ಶಾರದೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ.
ಈ ವಿಡಿಯೋ.
ನಿಮಗೆ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಫಾಲೋ ಮಾಡಿ. Thank.